ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ನೀಲಂ ಸುರೇಶ್ ಮಠಪತಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ನೀಲಂ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ. ಶರಣು ಶರಣಾರ್ಥಿ.
ಆ, ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ಬೆಂಗಳೂರು ಯಶವಂತಪುರದಿಂದ ಬಂದಿದ್ದೀವಿ ಮೇಡಮ್.
ಹೌದಾ, ಸ್ವಂತ ಊರು ಯಾವುದು?
ನಮ್ಮದು ಉತ್ತರ ಕರ್ನಾಟಕ, ಬಿಜಾಪುರ.
ಬಿಜಾಪುರನಾ?
ಹ್ಞೂ.
ಓಕೆ. ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಹಾಲುಗ್ಗಿ ಮಾಡ್ತಾಯಿದ್ದೀನಿ, ಸ್ವೀಟ್.
ಹಾಲುಗ್ಗಿನಾ?
ಹ್ಞೂ, ಗೋಧಿದು ಮಾಡೋದಿದು ಹಾಲುಗ್ಗಿ.
ಓಕೆ. ಹಾ ಹಾ, ಹಾಲುಗ್ಗಿ. ಹಾಲುಗ್ಗಿಗೆ ಏನೆಲ್ಲ ಬೇಕು, ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳಿ.
ಇದು ಗೋಧಿನ ಇದು ಮಾಡಿ ರಾತ್ರಿ ಎಲ್ಲ ನೆನೆಸ್ಬಿಟ್ಟು ಬಾಯ್ಲ್ ಮಾಡ್ಕೊಂಬಂದಿದ್ದೀನಿ, ಇಲ್ಲಿ ಲೇಟ್ ಆಗುತ್ತೆ ಅಂತ. ಆಮೇಲೆ ಹಾಲು ಬೇಕು, ಮೇನ್ ಹಾಲು, ಅದಕ್ಕೆ ಸಕ್ಕರೆ, ಗೋಡಂಬಿ, ಗಸಗಸೆ, ಏಲಕ್ಕಿ, ತುಪ್ಪ, ಬಾದಾಮು, ಕೊಬ್ಬರಿ ತುರಿ ಮತ್ತು ಒಣದ್ರಾಕ್ಷಿ.
ಓಕೆ, ಸರಿ. ಇದಿವಾಗ ನೀವು ಗೋಧಿ ಗೋಧಿ ಕಡಿ ಅಂತ ಹೇಳ, ಅದ ಇದು ಏನಿದು ಅಥವಾ ಫುಲ್ ಗೋಧಿನಾ? ಪೂರ್ತಿ ಇಡೀ ಗೋಧಿ ನುಚ್ಚು.
ಇದು ಗೋಧಿಯ ನುಚ್ಚು, ಇದು ಅಕ್ಕಿ ನುಕ್ ಅಕ್ಕಿ ಅಂತ ಸಿಗುತ್ತೆ ನಮ್ಮ ಕಡೆ.
ಹ್ಮ್ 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 ಹ್ಮ್
ಅದನ್ನು ನೀರು ಹಚ್ಬಿಟ್ಟು ಒರಳಲ್ಲಿ ಕುಟ್ತಾರೆ, ಅದನ್ನು ಸಿಗುತ್ತೆ.
ಓಕೆ. ನೀವು ಮನೇಲಿ ಮಾಡ್ತೀರಾ ಅದನ್ನ? ಮಾಡಿರೋದು ಸಿಗತ್ತೆ ಈಗ ಅಂಗಡಿಯಲ್ಲಿ ತಾನೆ?
ಇದು ಆ ಕಡೆ ಬಿಜಾಪುರ ಸೈಡೆಲ್ಲ ಇದು ಸಿಗುತ್ತೆ.
ಹಾ, ಇಲ್ಲಿ ಸಿಗತ್ತೆ ನುಚ್ಚು, ಗೋಧಿ ನುಚ್ಚು ಅಂತ ಹೇಳ್ತಾರೆ.
ಬೇಕಂದರೆ ಮಿಕ್ಸಿಗೆ ನಾವು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮಿಕ್ಸಿಯಲ್ಲಿ ಮಾಡಿಕೊಂಡ್ರೂ ಬರುತ್ತೆ.
ಹ್ಮ್ ಹ್ಮ್ ಓಕೆ. ಅದು ಈಗ ಗೋಧಿ ನುಚ್ಚನ್ನ ತಂದು ನೆನೆಸಿ, ಒಂದು ಅಂದರೆ ಓವರ್ ನೈಟ್ ರಾತ್ರಿ ನೆನೆಸಿ ಬೆಳಿಗ್ಗೆ ಕುಕ್ಕರಲ್ಲಿ ಬೇಯಿಸಿ ತಂದಿದ್ದೀರಾ.
ರಾತ್ರಿ ಹ್ಞೂ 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 ಬೇಯಿಸ್ಕೊಂಬಂದಿದ್ದೀನಿ.
ಈಗ ಬೇಯಿಸೋಕ್ಕಾಗಲ್ಲ ಅಂತ ಆಲ್ರೆಡಿ ಬೇಯಿಸ್ಕೊಂಬಂದಿದ್ದೀರಾ, ಹೌದಾ?
ಹ್ಞೂ
ಸರಿ, ಓಕೆ. ಮತ್ತೆ ಇದೆಲ್ಲ ಹಸಿನೇನಾ?
ಹ್ಞೂ ಇದು ಕೊಬ್ಬರಿನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಹುರಿದಿದ್ದೀನಿ ಅಷ್ಟೆ.
ಇದನ್ನೇನು ಹುರಿದಿದ್ದೀರಾ? ಹ್ಞೂ, ಸ್ವಲ್ಪ ಹುರ್ಕೊಂಡಿದ್ದೀರಾ ಡ್ರೈ ಆಗೇನೆ ಅಷ್ಟೇ ಅಲ್ವಾ?
ಹ್ಞೂ ಹ್ಞೂ
ಓಕೆ, ಶುರು ಮಾಡೋಣ ಅಲ್ಲ.
ಹ್ಞೂ ಫಸ್ಟು ಫಸ್ಟು ಒಂದು ಬಾಣಲೆ ಇಡೋದು.
ಫಸ್ಟ್ ಏನು ಮಾಡ್ತೀರಾ? ಯಾ ಏನು ಬೇಕು ಏನು ಬೇಕು ಈಗ? ಓಕೆ, ಕೊಡ್ಲಾ ಬಾಣಲೆನಾ?
ಹಾಂ, ಕೊಡಿ.
ಒಲೆ ಹಚ್ಕೊಂಡ್ಬಿಡ್ತೀರಾ?
ಹ್ಞೂ.
ಇದು ಅಲ್ಲಿದೆನಾ ನಿಮ್ಮೂರ ಕಡೆದಾ?
ಇದು ನಮ್ಮೂರು ಸ್ಪೆಷಲ್.
ಸ್ಪೆಷಲ್ಲ ಬಿಜಾಪುರದಲ್ಲ?
ಹ್ಞೂ, ಹಾಂ, ಬಿಜಾಪುರ.
ಬಿಜಾಪುರ ಎಲ್ಲಿ ಎಲ್ಲಿ ನಿಮ್ಮ ಊರು ಯಾವುದು ಅಂದರೆ ಸಿಟಿನೇನಾ?
ಅದೇ ಅದೇ ಬಿಜಾಪುರ ಸಿಟಿನೇ.
ಬಿಜಾಪುರ ಸಿಟಿಯಲ್ಲೇನಾ?
ಹ್ಞೂ ಹ್ಞೂ.
ಓಕೆ. ಏನು ಹಾಕ್ತೀರಾ ಈಗ?
ಈಗ ಹಾಲು ಬಾಯ್ಲ್ ಆಗಬೇಕು ಮೇಡಮ್.
ಹೌದಾ? ಎಷ್ಟು ಗೋಧಿ ತಗೊಂಡಿದ್ದೀರಾ, ಎಷ್ಟು ಹಾಲು ಇದಕ್ಕೆ?
ಒಂದು ಗ್ಲಾಸು ಮೆಜರ್ಮೆಂಟ್ ಇದು ತೊಗೊಂಡಿದ್ದೀನಿ ಗೋಧಿ, ಅದಕ್ಕೆ ಅರ್ಧ ಲೀಟರು ಹಾಲು ತೊಗೊಂಡಿದ್ದೀನಿ.
ಹ್ಞೂ, ಓಕೆ, ಒಂದು ಗ್ಲಾಸ್. ಓಕೆ, ಅರ್ಧ ಲೀಟ್ರ್ ಇದೆಯಾ?
ಹ್ಞೂ,
ಓಕೆ, ಸರಿ. ಸೊ ಅರ್ಧ ಲೀಟ್ರು ಹಾಲು ಹಾಕಿದ್ದೀರಾ, ಅದು ಸ್ವಲ್ಪ ಬಿಸಿ ಆಗಬೇಕಾ ಮತ್ತೆ?
ಹಾಲು ಹಾಕಿದ್ದೀನಿ. ಹ್ಞೂ, ಇದು ಬಾಯ್ಲ್ ಆಗಬೇಕು ಚೆನ್ನಾಗಿ.
ಹ್ಞೂ ಹ್ಞೂ
ಬಾಯ್ಲ್ ಆದಮೇಲೆ ಸಕ್ಕರೆ.
ಹ್ಞೂ ಆಮೇಲೆ ಅದು ಮಾಡಿ ತೋರಿಸೋಣ. ಈಗ ಅದು ಸ್ವಲ್ಪ ಹೊತ್ತು ಬಾಯ್ಲ್ ಆಗ್ಬೇಕಂತ ಹೇಳಿದ್ರಲ್ಲ.
ಹ್ಞೂ, ಬಾಯ್ಲ್ ಆಗಬೇಕು. ಹ್ಞೂ
ಓಕೆ.
ಮೇಡಮ್, ಇವಾಗ ಹಾಲು ಕುದೀತಾ ಇದೆ. ಈಗ ಇದಕ್ಕೆ ಇದು ಗೋಧಿ ಇದನ್ನು ಬೇಯಿಸಿರೋದು ಹಾಂ ಹಾಕೋದು.
ಹ್ಞೂ ಹ್ಞೂ ಬೇಯಿಸ್ಕೊಂಡಿರುವಂಥ ಗೋಧಿ ಹಾಕೋದು. ಓಕೆ, ಸ್ಪೂನ್ ಕೊಡ್ಲಾ?
ಹ್ಞೂ ಹ್ಞೂ ಕೊಡಿ.
ಹ್ಞೂ, ಅದರಲ್ಲೇ ಹಾಕ್ತೀರಾ?
ಇದು ನಮ್ಮ ಕಡೆ ಹುಟ್ಟು ಅಂತ ಹೇಳ್ತಾರೆ, ಇದರಿಂದನೇ ಇದನ್ನು ತಿರುಗಿಸ್ಬೇಕು.
ಹ್ಞೂ ಹ್ಞೂ ಮಾಡಬೇಕಾ? ಓಕೆ ಓಕೆ. ಅದನ್ನು ತೊಗೊಂಬಂದಿದ್ದೀರಾ ನೀವು, ಅದರಲ್ಲೇ ಮಾಡಬೇಕು ಅಂತ?
ಹಾಂ ಹ್ಞೂ, ಹೌದು.
ಓಕೆ ಓಕೆ. ಆ ಅಡುಗೆ ಮಾಡೋದಕ್ಕೆ ಅದೇ ಪಾತ್ರೆ, ಅದೇ ಸೌಟು, ಅದೇ ಥರ ಅಲ್ವಾ?
ಹ್ಞೂ, ಅದೇ. ಹ್ಞೂ, ಅದೇ ಯೂಸ್ ಮಾಡಬೇಕು ಮೇಡಮ್.
ಓಕೆ ಓಕೆ, ಚೆನ್ನಾಗಿದೆ, ರುಚಿ ಜಾಸ್ತಿ ಆಗತ್ತೆ ಅನ್ಸುತ್ತಲ್ವಾ?
ಹ್ಞೂ ಹ್ಞೂ.
ಹ್ಞೂ ಹ್ಞೂ.
ಬೇಯಿಸಿ ಇಟ್ಕೊಂಡಿರೋದನ್ನು ಹಾಲು ಕುದಿವಾಗ ಹಾಕೋದಲ್ವಾ?
ಹಾಲು. ಹ್ಞೂ ಹ್ಞೂ ಹ್ಞೂ
ಓಕೆ ಓಕೆ. ಮತ್ತು ನೀಲಮ್, ಯಾರೆಲ್ಲ ಇದ್ದೀರಾ ಮನೇಲಿ?
ನಮ್ಮ ಹಸ್ಬೆಂಡು, ನಾನು, ನಮ್ಮಿಬ್ಬರು ಮಕ್ಕಳಿದ್ದಾರೆ.
ಹ್ಞೂ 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 ಎಷ್ಟು ದೊಡ್ಡವರು ಮಕ್ಕಳು?
ಒಬ್ಬವನು ಹದಿಮೂರು ವರ್ಷ, ಒಬ್ಬವನು ಹತ್ತು ವರ್ಷ.
ಹ್ಞೂ ಹ್ಞೂ ಓಕೆ ಓಕೆ. ಸ್ಕೂಲ್ಗೆ ಹೋಗ್ತಾರಾ ಇಬ್ಬರು?
ಹಾಂ ಮೇಡಮ್, ಹೋಗ್ತಾರೆ.
ಯಾವ ಕ್ಲಾಸ್ ಇಬ್ಬರು? ಹದಿಮೂರು ಅಂದರೆ ಎಷ್ಟನೇ ಕ್ಲಾಸ್ ಇವಾಗ?
ಒಬ್ಬವನು ಏಯ್ತ್ ಸ್ಟ್ಯಾಂಡರ್ಡು, ಒಬ್ಬವನು fifth standard.
ಹ್ಞೂ ಹ್ಞೂ Okay okay.
ಹ್ಞೂ
ಸೊ ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು? ಬಿಜಾಪುರ ನಿಮ್ಮದು ಗಂಡನ ಮನೆನಾ ನಿಮ್ಮ ಮನೆನಾ?
ಎರಡು. ಹ್ಞೂ ಎರಡು ವಿಚಾರ.
ಎರಡು ಬಿಜಾಪುರನೇನಾ? ತಾಯಿ ಮನೆ ಮತ್ತು ಮನೆಯವ್ರದ್ದು.
ಹೌದು.
Okay okay. So ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
ನಾನು ಬಂದು ಹದಿನಾಲ್ಕು ವರ್ಷ ಆಯಿತು ಮದುವೆ ಆಗಿ.
ಹ್ಞೂ, ಮದುವೆ ಆದಾಗ ಇಲ್ಲಿ ಬಂದದ್ದು.
ಹಾಂ ಹ್ಞೂ
ಓಕೆ ಓಕೆ. ಇದು ಉರಿ ಬೇಕಾದ್ರೆ ಜಾಸ್ತಿ ಮಾಡ್ಕೋಬೇಕಾ ಅಥವಾ ಹಾಗೇನಾ ಕಲಿಸ್ತಾ ಇರಬೇಕಾ?
ಸಣ್ಣಗೆ ಇರಬೇಕಿದು ಸಿಮ್ಮು, ಕಲಿಸ್ತಾ ಇರ್ಬೇಕು, ಇಲ್ಲಾಂದರೆ ಸೀದೋಗುತ್ತೆ ಅದು ಕೆಳಗಡೆ ಉರಿ ಜಾಸ್ತಿ ಆದರೆ.
ಹ್ಞೂ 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 ಸೊ ಮನೇಲೆಲ್ಲ ಅಡುಗೆ ಯಾವ ಥರದ್ದು? ಬಿಜಾಪುರ ಶೈಲಿನೇನಾ ಅಲ್ಲಿಂದ ಉತ್ತರ ಕರ್ನಾಟಕ?
ಹಾಂ, ಬಿಜಾಪುರ ಸ್ಟೈಲಲ್ಲೇ ನಾವು ಮಾಡೋದು ರೊಟ್ಟಿ ಮತ್ತು ಚಪಾತಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಇಲ್ಲಿ ಸ್ಟೈಲು ಮಾಡ್ತೀವಿ, ಅಲ್ಲಿ ಸ್ಟೈಲು ಮಾಡ್ತೀವಿ.
ಓಕೆ. ಅಡುಗೆ ಮಾಡೋದಕ್ಕೆ ಆಸಕ್ತಿ ಇದೆಯಾ? ಅಂದರೆ ಹೊಸ ಹೊಸ ಕಲ್ತು ಮಾಡೋದೆಲ್ಲ ಕೆಲವ್ರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ, ಇದೆಯಾ?
ಹಾಂ, ನಂಗೆ ಇಂಟ್ರೆಸ್ಟ್ ಇದೆ ಮೇಡಮ್. ಹ್ಞೂ
ಅಂದರೆ ರೊಟ್ಟಿ ಮತ್ತೇನು ಮಾಡ್ತೀರಾ? ಏನು ಸ್ಪೆಷಲ್ಲಾಗಿ ಏನು ಮಾಡ್ತೀರಾ?
ಚಟ್ನಿ ಚಟ್ನಿ ಪುಡಿಗಳು ಮತ್ತು ಪಲ್ಯಗಳು ಮಾಡ್ತೀನಿ.
ಹ್ಞೂ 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 ಎಣ್ಗಾಯಿ ಅಂಥದ್ದೆಲ್ಲ.
ಈ ಕಡೆ ಸ್ಟೈಲು ಎಣ್ಗಾಯಿ ಪಲ್ಯ ಮಾಡ್ತೀನಿ, ಈ ಕಡೆ ಸ್ಟೈಲು ಮಾಡ್ತೀನಿ, ಆ ಕಡೆ ಸ್ಟೈಲು ಮಾಡ್ತೀನಿ, ಎರಡೂ ಮಾಡ್ತಿದ್ದೀನಿ.
ಹ್ಞೂ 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 ಎರಡು ಎಲ್ಲ ಕಲ್ತಿದ್ದೀರಾ. Okay okay. ಈ ರೊಟ್ಟಿ ಅಂದರೆ ನೀವು ಹೇಳೋದು ಜೋಳದ ರೊಟ್ಟಿ.
ಜೋಳದ ರೊಟ್ಟಿ ಹಾಂ, ದಿನ ಎರಡು ದಿನಕ್ಕೊಂದು ಸರಿ ಮಾಡ್ತೀನಿ.
ದಿನಾ ಮಾಡಬೇಕಾ ಮನೇಲಿ? ಹೇಗೆ ಜೋಳದ ರೊಟ್ಟಿ ಮಾಡ್ತಾ ಇರ್ತೀರಾ? ಹ್ಞೂ ಹ್ಞೂ ಹ್ಞೂ
ಡೈಲಿ ಚಪಾತಿ ರೊಟ್ಟಿನೇ ಬೇಕು ನಮಗೆ.
ಓಕೆ.
ಹ್ಞೂ
ಸೊ ಇದಿವಾಗ ಕುದಿಬೇಕಾ? ಸ್ವಲ್ಪ ಹೊತ್ತು ಬೇಕಾ ಇದು?
ಇದು ಬಾಯ್ಲ್ ಆಗಬೇಕು.
ಹ್ಞೂ ಹ್ಞೂ
ಇದಕ್ಕೆ ಸಕ್ಕರೆ ಹಾಕ್ಲಾ ಈಗ?
ಈಗ ಸಕ್ಕರೆ ಈಗ ಹಾಕಬೇಕಾದ್ರೆ ಹಾಕಿ, ನನಗದು ಸರಿ.
ಅಲ್ಲ, ಬಾಯ್ಲ್ ಆಗಿದೆಯಲ್ಲ ಹಾಲು, ಈಗ ಇದು ಎಲ್ಲ ನಾನು ಮಾಡ್ಕೊಂಬಂದಿದ್ದೀನಲ್ಲ, ಬಾಯ್ಲ್ ಆಗಿರುತ್ತೆ, ಸಕ್ಕರೆ ಹಾಕ್ಬಿಡ್ತೀನಿ.
ಓಕೆ ಸರಿ, ಹಾಕಬೇಡಿ ಹಾಗಾದರೆ. ಹ್ಞೂ ಹ್ಞೂ ಈ ಥರ ಇದು ಹುಗ್ಗಿಗಳು ಅಂದರೆ ಈ ಅವಾಗವಾಗ ಮಾಡ್ತಾ ಇರ್ತೀರಾ? ಇದು ಇವಾಗ ಈ ಥರ ಮಾಡ್ತಾ
ಹಬ್ಬಗಳಿಗೆ ಮತ್ತೆಲ್ಲ ಹಬ್ಬಕ್ಕೆಲ್ಲ ಮಾಡೋದಿದೆ ಜಾಸ್ತಿ.
ಸ್ವೀಟು?
ಆಮೇಲೆ ಸಂಕ್ರಾಂತಿಗೆ ಆವಾಗೆಲ್ಲ ಇದೆ, ನಮ್ಮ ಸೈಡೆಲ್ಲ ಇದೇ ಫೇಮಸ್ಸು.
ಹ್ಞೂ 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 ಇದೇ ಮಾಡ್ತೀರಾ? ಹ್ಞೂ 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 ಅದು ಕೈ ಆಡಿಸ್ತಾ ಇರಬೇಕಾ?
ಹ್ಞೂ ಕೈ ಆಡಿಸ್ತಾನೆ ಇರ್ಬೇಕು, ಇಲ್ಲಾಂದರೆ ಅದು ಸೀದೋಗ್ಬಿಡುತ್ತೆ, ಕೆಳಗಡೆ ಒತ್ತುತ್ತೆ.
ಹ್ಞೂ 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 ಓಕೆ ಓಕೆ. ಆಗಿದೆಯಾ ಅದು? ಚೆನ್ನಾಗಿ ಬೇಯಬೇಕಲ್ವಾ? ಹಾಲಲ್ಲೇ ಆಗಿದೆಯಾ?
ಆಗಿದೆ ಮೇಡಮ್ ಒಂದು ಸ್ವಲ್ಪ ಸ್ವಲ್ಪ. ಹಾಂ, ಇವಾಗ ಇದನ್ನು ಗಸಗಸೆ ಹಾಕೋತೀನಿ ಇದಕ್ಕೆ.
ಓಕೆ ಸರಿ. ಹ್ಞೂ ಹ್ಞೂ ಓಕೆ. ಗಸಗಸೆ ಏನು ಹಸಿನ ಹುರಿದಿದ್ದೀರಾ ಹೇಗೆ?
ಇದನ್ನು ಹುರಿದಿದ್ದೀನಿ ಒಂದು ಸ್ವಲ್ಪ.
ಹೌದಾ?
ಹಾಂ,
ಓಕೆ ಓಕೆ, ಹಾಕಿ. ಸ್ವಲ್ಪ ಪರಿಮಳ ಬರುತ್ತಲ್ವಾ?
ಪರಿಮಳ ಬರುತ್ತೆ, ಆಮೇಲೆ ತಂಪು ಇರುತ್ತಲ್ವಾ, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹಾಕೋದು.
ಹ್ಞೂ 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 ಹೌದು. ಓಕೆ ಸರಿ. ಮತ್ತು ಇನ್ನೇನಾದ್ರು ಹಾಕೋಕ್ಕಿದೆಯಾ? ಅದಾಯಿತು.
ಅದಾಯಿತು.
ಮತ್ತು ಅದು ಹುರಿದುಕೊಂಡಿದ್ದೀರಲ್ವಾ?
ಇದು ಕೊಬ್ಬರಿ ಒಂದು ಹಾಕ್ತೀನಿ, ಹುರ್ಕೊಂಡು ಬಂದಿದ್ದೀನಿ. ಹ್ಞೂ
ಸರಿ, ಓಕೆ. ಹ್ಞೂ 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 ಓಕೆ.
ಕೊಬ್ಬರಿ ತುರಿನ. ಆಮೇಲೆ ಇದನ್ನೆಲ್ಲ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಹ್ಞೂ ಅದನ್ನೆಲ್ಲ ಫ್ರೈ ಮಾಡ್ಕೊಂಡು ಹಾಕಬೇಕು ತುಪ್ಪದಲ್ಲಿ.
ಇನ್ನು ಡ್ರೈ ಫ್ರೂಟ್ಸ್, ಗೋಡಂಬಿ, ದ್ರಾಕ್ಷಿ, ಬಾದಾಮ್ ತಂದಿದ್ದೀರಾ ಅದನ್ನು? ಹೌದಾ? ಓಕೆ, ಪ್ಯಾನ್ ಕೊಡಲಾ ಹುರಿಯೋದಕ್ಕೆ?
ಹ್ಞೂ ಕೊಡಿ ಮೇಡಮ್, ಪ್ಯಾನ್ ಕೊಡಿ.
ಹ್ಞೂ, ಒಲೆ ಹಚ್ಕೊಂಬಿಡಿ.
ಏನು ಬೇಕಿವಾಗ?
ಇವಾಗ ಅದು ಸ್ಪೂನ್ ಕೊಡಿ ಇದನ್ನು, ತುಪ್ಪ.
ಹ್ಞೂ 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 ಓಕೆ.
ಮತ್ತು
ಯೋಗ ಅಂದರೆ ಯಾವಾಗ ಮಾಡ್ತೀರಾ? ಯೋಗಾಸನ ಬೆಳಿಗ್ಗೆ ಪ್ರತಿದಿನ ಮಾಡ್ತೀರಾ ಹೇಗೆ?
ನಾವು ಕ್ಲಾಸಿಗೆ ಹೋಗಿ ಯೋಗ ಮಾಡೋದು, ಯೋಗ ಕ್ಲಾಸಲ್ಲಿ.
ಹ್ಞೂ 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 ಯೋಗ ಕ್ಲಾಸ್ಗೆ ಹೋಗ್ತಾ ಇದ್ದೀರಾ?
ಹ್ಞೂ, ಎರಡು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ.
ಓಕೆ, ಸರಿ.
ಅದಕ್ಕೆ ದ್ರಾಕ್ಷಿ ಹಾಕೋತೀನಿ ಫಸ್ಟ್.
ಹ್ಞೂ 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 ಸೊ ಯಾವಾಗ ಹೋಗ್ತೀರಾ? ಬೆಳಿಗ್ಗೆನಾ? ಎಷ್ಟು ಗಂಟೆಗೆ?
ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋಗೋದು ಮೇಡಮ್.
ಹೌದಾ?
ಹ್ಞೂ,
ಹ್ಞೂ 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 ಹೇಗನ್ಸುತ್ತೆ ಯೋಗ ಇತ್ತೀಚಿನ? ಅಂದರೆ ನಾವು ಇಂಟರ್ನ್ಯಾಷನಲ್ ಯೋಗ ಡೇ ಅಂತ ಸೆಲೆಬ್ರೇಟ್ ಮಾಡಿದ್ವಿ. ಸೊ ನಮ್ಮ ಭಾರತ ದೇಶದ ಒಂದು ಅಂತಾರಾಷ್ಟ್ರೀಯ ಮಟ್ಟದವರೆಗೂ ಯೋಗಾಸನ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ ಈಗ ಎಲ್ಲ ಕಡೆನೂ. ನಿಮ್ಮ ಒಪಿನಿಯನ್ ಹೇಗಿರುತ್ತೆ? ಅಂದರೆ ಯೋಗಾಸನದಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ?
ನಮ್ಮ ಮೈಂಡ್ ಫ್ರೆಶ್ ಆಗುತ್ತೆ, ಮತ್ತು ತುಂಬ ಚೆನ್ನಾಗಿ
ಹ್ಞೂ ಹ್ಞೂ ಆರೋಗ್ಯಕ್ಕೂ ಒಳ್ಳೆಯದು ಅಂತ.
ಆ್ಯಕ್ಟಿವಿಟಿ ಇರ್ತಿ ಆ್ಯಕ್ಟಿವಿಟಿಗೂ ಚೆನ್ನಾಗಿರುತ್ತೆ, ಡೈಲಿ ಚೆನ್ನಾಗಿರುತ್ತೆ ಎಲ್ಲದಕ್ಕೂ,
ಹ್ಞೂ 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 ಓಕೆ, ಮನಸ್ಸಿಗೂ ದೇಹಕ್ಕೂ ಎಲ್ಲದಕ್ಕೂ ಒಂದು ಏನದು ಉತ್ಸಾಹ ತುಂಬುತ್ತೆ ಅಂತ.
ದೇಹಕ್ಕೂ ಎಲ್ಲದಕ್ಕೂ. ಹ್ಞೂ, ಉತ್ಸಾಹ ತುಂಬುತ್ತೆ ನಮಗೆ.
ಏನು ಹಾಕ್ತೀರಾ ಈಗೇನು ಬೇಕು?
ಫಸ್ಟ್ ಇದನ್ನ ತೆಕ್ಕೊಂಬಿಡ್ತೀನಿ.
ತೆಗೆದು ಬಿಡ್ತೀರಾ?
ಹ್ಞೂ, ತೆಗೆದುಬಿಡ್ತೀನಿ ಇದನ್ನು.
ಅದಕ್ಕೆ ಹಾಕಿದ್ರೆ ಡೈರೆಕ್ಟಾಗಿ ಹಾಕ್ಬೋದಲ್ವಾ?
ಹಾಕ್ಬೋದು.
ಹಾಕ್ಬಿಡಿ. ಹ್ಞೂ
ನೆಕ್ಸ್ಟು ಇದನ್ನು ಬಾದಾಮಿನ
ಮತ್ತೇನು? ಹ್ಞೂ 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 ಹಾಕೊಂಬಿಡಿ. ಮತ್ತೆ ಖಾನಾವಳಿ ಎಲ್ಲ ನೋಡಿದ್ದೀರಾ?
ನೋಡಿದ್ದೀನಿ ಮೇಡಮ್.
ಹ್ಞೂ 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 ಏನಾದರೂ ಅಡುಗೆಗಳೆಲ್ಲ ಟ್ರೈ ಮಾಡಿದ್ದೀರಾ?
ಚೆನ್ನ ಹ್ಞೂ ಮಾಡಿ ಚೆನ್ನಾಗಿ ಬರ್ತಾಯಿದೆ.
ಚೆನ್ನಾಗಿ ಹೇಗೆ ಬರ್ತಾ ಇದೆ, ಹೇಗೆ ಅನ್ಸುತ್ತೆ? ಓಕೆ. ಸೊ ನಿಮಗೆ ಏನು ಅನ್ನಿಸ್ತು ಇವತ್ತು ಬಂದು ಒಂದು ಉತ್ತರ ಕರ್ನಾಟಕ ಶೈಲಿಯ ಒಂದು, ನನ್ನ ಪ್ರಕಾರ ಅದು ಹಳೆ ಅಡುಗೆನೇ ಅನ್ಸುತ್ತಲ್ವಾ?
ಹಳೇದೇ ಅಡುಗೆ.
ಒಂದು ಸಂಪ್ರದಾಯ ಅಡುಗೆ ಬಂದು.
ಹ್ಞೂ, ಹೆಲ್ತಿ ಫುಡ್ ಅಂತ ನಾನು ಮಾಡ್ತಾ ಇರೋದು ಇದು.
ಹ್ಞೂ ಹ್ಞೂ ಕರೆಕ್ಟು.
ಹ್ಞೂ ಹ್ಞೂ ಹ್ಞೂ
ಗೋಧಿ ಆರೋಗ್ಯಕ್ಕೆ ಒಳ್ಳೆಯದು. ಈ ಥರ ಇವತ್ತು ಬಂದು ಮಾಡ್ತಾ ಇದ್ದೀರಾ, ನಿಮ್ಮ ಅನುಭವ ನಿಮ್ಗೆ ಏನು ಅನ್ನಿಸ್ತು?
ನನಗೆ ತುಂಬ ಖುಷಿ ಆಯಿತು ಮೇಡಮ್ ಬಂದು ಮಾಡೋಕ್ಕೆ.
ಹ್ಞೂ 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 ಹ್ಞೂ
ನನಗೊಂದು ಅಪಾರ್ಚುನಿಟಿ ಸಿಕ್ತಲ್ಲ ಅಂತ ಖುಷಿ ಆಯಿತು.
ಓಕೆ, ನಮಗೂ ಕೂಡ ಎಸ್ಪೆಷಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಹಳೆ ಅಡುಗೆಗಳನ್ನು, ಸಂಪ್ರದಾಯ ಅಡುಗೆಗಳನ್ನು ಮಾಡಿ ತೋರಿಸ್ಬೇಕು.
ಹ್ಞೂ, ಮಾಡ್ತಾ ಇರಬೇಕು.
ಪ್ಲಸ್ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ,
ಮತ್ತು ಕೆಲವೊಂದು ಸತಿ ಏನದು ಎಲ್ಲ ಮರ್ತೋಗ್ಬಿಡ್ತೀವಿ ನಾವು.
ಮರ್ತು ಹೋಗ್ತಾ ಇದ್ದೀವಿ.
ಈಗ ಅಜ್ಜಿ, ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಅಮ್ಮ ಮಾಡ್ತಾಯಿದ್ರು ಅಂತ ಹೇಳ್ತೀವಿ, ನಾವು ಮಾಡೋದಕ್ಕೆ ಹೋಗಲ್ಲ.
ಹ್ಞೂ,
ಅಂಥದ್ದೆಲ್ಲ ಮಾಡಿ ತೋರಿಸಿದ್ರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗತ್ತೆ.
ಎಲ್ಲ ಮಕ್ಕಳಿಗೂ ಒಳ್ಳೆಯದೇ ತಿನ್ನೋಕ್ಕೆ.
ಹೌದೌದು.
ಹಾಕ್ಲಾ ಮೇಡಮ್ ಇದು?
ಹಾಕಿ ಹಾಕಿ. ಇನ್ನು ಗೋಡಂಬಿ.
ಗೋಡಂಬಿ ಒಂದು ಹಾಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಇದಾಗಿದೆ, ಆಫ್ ಮಾಡಿಬಿಡ್ಲಾ?
ಆಫ್ ಮಾಡಿಬಿಡಿ.
ಹ್ಞೂ
ಮತ್ತು ಗೋಧಿ ಹೆಚ್ಚಾಗಿ ಈ ಚಪಾತಿ ಅದಕ್ಕೆಲ್ಲ ಉಪಯೋಗಿಸ್ತಾರೆ. ಈ ಥರ ಹುಗ್ಗಿ ಮಾಡೋದು ಸ್ವಲ್ಪ ಕಡಿಮೆನೆ, ಅಂದರೆ ನಿಮ್ಮ ಪ್ರದೇಶದಲ್ಲಿ ಮಾಡ್ಬೋದು ಅನ್ಸುತ್ತೆ, ಮಾಡ್ತಾರೆ.
ಹ್ಞೂ ಕಡಿಮೆ ನಮ್ಮ ಸೈಡೆಲ್ಲ ಮಾಡ್ತಾರೆ ಮೇಡಮ್.
ಇಲ್ಲೆಲ್ಲ ಸ್ವಲ್ಪ ಕಡಿಮೆನೆ, ಗೋಧಿ ಹಿಟ್ಟು ಮಾತ್ರ ಉಪಯೋಗಿಸಿ ಗೊತ್ತಿರುತ್ತೆ.
ಹೌದು. ಹ್ಞೂ,
ಈ ಇದರಲ್ಲಿ ಅಂದರೆ ಸಿಪ್ಪೆ ಸಮೇತ ಎಲ್ಲ ಇರುತ್ತಲ್ವಾ, ಆರೋಗ್ಯಕ್ಕೆ ಬಹಳ ಒಳ್ಳೇದು.
ಸಿಪ್ಪೆನ ಹೇಳಿದ್ನಲ್ಲ, ತೆಗ್ದಿರ್ತೀವಿ ಅದನ್ನು ಕುಟ್ಬಿಟ್ಟು.
ಹ್ಞೂ ಅಲ್ಲ, ಒಂದು ಲೇಯರು ಅದನ್ನು ತೆಗ್ದಾಕ್ತೀರಾ ನೀವು?
ಹ್ಞೂ ಹಾಂ ಹ್ಞೂ ತೆಗ್ದಿರ್ತೀವಿ.
ಅಲ್ಲ, ಇಲ್ಲಿ ಗೋಧಿ ನುಚ್ಚು ಅಂತ ಸಿಗುತ್ತೆ, ಅದ್ರಲ್ಲಿ ಮಾಡೋದಕ್ಕಾಗಲ್ವಾ?
ಅದರಲ್ಲೂ ಮಾಡ್ಬೋದು,
ಅದ್ರಲ್ಲಿ ಸ್ವಲ್ಪ ಸಿಪ್ಪೆ ಇಟ್ಟಿರ್ತಾರೆ.
ಸಿಪ್ಪೆ ಇಟ್ಟಿರ್ತೆ.
ಸಿಪ್ಪೆ ಅಂದರೆ ಹಾಂ, ಅಂದರೆ ಹೊರಗಡೆದೊಂದು ಲೇಯರ್.
ಬಾಯ್ಲ್ ಮಾಡ್ತೀವಲ್ಲ ನಾವು ಕುಕ್ಕರಲ್ಲಿ, ಅದೆಲ್ಲ ಇದು ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಹ್ಞೂ,
ಸೊ ಆಯ್ತಾ ಇವಾಗೆಲ್ಲ ಎಲ್ಲದೂ ಆಯಿತು.
ಹ್ಞೂ, ಆಯಿತು ಮೇಡಮ್. ಹ್ಞೂ,
ಸೊ ಹಾಲುಗ್ಗಿ ರೆಡಿ ಇದೆ.
ರೆಡಿ ಆಗಿದೆ. ಇದಕ್ಕೆ ಏಲಕ್ಕಿ ಪೌಡ್ರ್ ಹಾಕೋಣ, ಫ್ಲೇವರಿಗೆ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಇಲ್ಲ, ಸ್ವೀಟಿಗೆ ಏಲಕ್ಕಿ ಪೌಡ್ರು ಬೀಳಲೇಬೇಕು, ಇಲ್ಲದಿದ್ರೆ ಅದು ಪೂರ್ತಿ ಆಗಿಲ್ಲ ಅಂತ.
ಹ್ಞೂ, ಆಗಿಲ್ಲ ಅಂತ.
ಸೊ ಏಲಕ್ಕಿ ಹಾಕಿದರೆ ಅದು ಆಯಿತು ಅಲ್ವಾ?
ಹ್ಞೂ, ಆಯಿತು ಮೇಡಮ್.
ಸೊ ತುಂಬ ಬಿಸಿ ಇದೆ ಅದಲ್ವಾ?
ಒಂಚೂರು ಒಂದು ಸ್ಪೂನು ತುಪ್ಪ ಹಾಕ್ಬಿಡ್ತೇನೆ.
ತುಪ್ಪ ಹಾಕ್ಕೊತೀರಾ ಲಾಸ್ಟಿಗೆ?
ಹ್ಞೂ ಹ್ಞೂ ಹಾಂ, ಟೇಸ್ಟಿಗೆ.
ಓಕೆ. ಹ್ಞೂ ಹ್ಞೂ ಸರಿ ಸರಿ, ಒಂದು ಸತಿ ಕಲಸಿದ್ರೆ ಮುಗಿದೋಯ್ತು. ಸೊ ತುಂಬ ಬಿಸಿ ಬಿಸಿನೇ ಇದೆ.
ಆಯಿತು ಮೇಡಮ್. ಬಿಸಿ ಇದೆ ಮೇಡಮ್ ಇದು.
ಹಾಲುಗ್ಗಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ನೆನೆಸಿ ಬೇಯಿಸಿದ ಗೋಧಿ ಒಂದು ಬಟ್ಲು, ಹಾಲು ಅರ್ಧ ಲೀಟರ್, ಸಕ್ಕರೆ ಒಂದು ಬೌಲ್, ಗೋಡಂಬಿ ಅರ್ಧ ಕಪ್, ಗಸಗಸೆ ಎರಡು ಸ್ಪೂನ್, ಏಲಕ್ಕಿ ಸ್ವಲ್ಪ, ತುಪ್ಪ ಎರಡು ಸ್ಪೂನ್, ಬಾದಾಮಿ ಅರ್ಧ ಕಪ್, ಕೊಬ್ಬರಿ ತುರಿ ಅರ್ಧ ಬಟ್ಲು, ಒಣದ್ರಾಕ್ಷಿ ಕಾಲು ಕಪ್. ಹಾಲುಗ್ಗಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪಾತ್ರೆಯನ್ನು ಇಟ್ಟುಕೊಳ್ಳಿ. ಅದಕ್ಕೆ ಹಾಲು, ಬೇಯಿಸಿದ ಗೋಧಿ, ಸಕ್ಕರೆ, ಕೊಬ್ಬರಿ ತುರಿ ಹಾಕಿ ಬೇಯಲು ಬಿಡಿ. ನಂತರ ಒಂದು ಪ್ಯಾನ್ನಲ್ಲಿ ತುಪ್ಪ, ಒಣದ್ರಾಕ್ಷಿ, ಬಾದಾಮಿ, ಗೋಡಂಬಿ ಹಾಕಿ ಹುರಿದು ಬೇಯುತ್ತಿರುವ ಪಾತ್ರೆಗೆ ಹಾಕಿ. ನಂತರ ಸ್ವಲ್ಪ ಏಲಕ್ಕಿ ತುಪ್ಪ ಹಾಕಿದರೆ ರುಚಿ ರುಚಿಯಾದ ಹಾಲುಗ್ಗಿ ಸವಿಯಲು ಸಿದ್ಧ.